ಎಂತ ಗೊತ್ತುಂಟಾ, ನಾವೆಲ್ಲಿಯಾರು ಹೊರಗೆ ಹೋದಾಗ, ಎಸ್ಪೆಷಲಿ ಮದುವೆ ಆದ ಹೆಣ್ಣು ಮಕ್ಕಳು ಹೋದಾಗ ಕೇಳುದುಂಟು, ನೀನೆಂತ ಕೆಲಸ ಮಾಡುದು ಅಂತ. ಆಗ ಅವ್ರು ಹೇಳೋದು ನಾನು housewife ಅಂತ. ಆಗ ಎದುರಿನವರ ರಿಯಾಕ್ಷನ್, housewife ಮನೆಯಲ್ಲೇ ಇರುದಲ್ಲ, ಆರಾಮ, ಏನು ತೊಂದರೆ ಇಲ್ಲ ಅಂತ. ಅಲ್ಲ, ನಾನು ಕೇಳುದು housewife ಅಂತ ಹೇಳಿದ ತಕ್ಷಣ ಆರಾಮದಲ್ಲೇ ಇರುದು ಅಂತ ಲೆಕ್ಕವ? housewife ಅಂತ ಹೇಳಿದ್ರೆ ಸುಮ್ಮನೆ ಆಗುದಿಲ್ಲ. ಬೆಳಗ್ಗೆ ಬೇಗ ಏಳಬೇಕು, ಅವರು ಸಹ ಮನೆಯಿಂದ ಹೊರಗೆ ಹೋಗುವವರಿಗೆ ಬೇಕಾದಂತಹ ಅನುಕೂಲತೆಗಳನ್ನೆಲ್ಲ ಮಾಡಿಕೊಡಬೇಕು. ಉದಾಹರಣೆಗೆ ತಿಂಡಿ, ಆಮೇಲೆ ಅವರ ಬಟ್ಟೆ ಬರೆಗಳನ್ನು ರೆಡಿ ಮಾಡುದು, ಮಕ್ಕಳು ಶಾಲೆಗೆ ಹೋಗುದಿದ್ರೆ ಅವರನ್ನು ರೆಡಿ ಮಾಡುದು, ಆಮೇಲೆ ಮಧ್ಯಾಹ್ನಕ್ಕೆ ಊಟದ ತಯಾರಿ, ಆಮೇಲೆ ರಾತ್ರಿ ಅಡಿಗೆ ತಯಾರಿ, ಸಂಜೆ ಮಕ್ಕಳು ಬರುವಾಗ, ಕೆಲಸ ಬಿಟ್ಟು ಗಂಡ ಬರುವಾಗ ಅವ್ರದ್ದೆಲ್ಲ ನಾವು ಅವರಿಗೆ ಬೇಕಾದ್ದನ್ನು ವಾಪಸ್ ಮಾಡಿಕೊಡಬೇಕು. ಇಷ್ಟೇ ಮಾಡಿದ್ರಾಯ್ತಾ? ಮನೆ ಸ್ವಚ್ಛವಾಗಿಡಲಿಕ್ಕೆ ಕಸ ಗುಡಿಸಿ ಒರೆಸಿ ಮಾಡುದು ಅಂತ ಇರ್ತದೆ, ಅದನ್ನು ಸಹ ಮಾಡಲಿಕ್ಕಿರ್ತದೆ. ಆಮೇಲೆ ನಿತ್ಯ ಪೂಜೆಗಳು ಅಂತೆಲ್ಲ ಇದ್ದರೆ ಅದನ್ನು ಸಹ ಸಂಭಾಳಿಸ್ಕೊಂಡು ಹೋಗಬೇಕಾಗ್ತದೆ. ಅದರ ನಡುವೆ ಹುಷಾರಿಲ್ಲದಿದ್ದರೆ ಅವರಿಗೆಲ್ಲ ಆಫೀಸಿಗೆ ರಜೆ, ಶಾಲೆಗೆ ರಜೆ ಅಂತ ಹಾಕಲಿಕ್ಕಾಗ್ತದೆ. ಆದರೆ ಹೌಸ್ ವೈಫಿಗೆ ಹಾಗ ಏನೋ ಒಂದು ಸ್ವಲ್ಪ ಹುಷಾರು ತಪ್ಪಿ ಮಲ್ಕೊಂಡ್ಬಿಟ್ರೆ ಇಷ್ಟೂ ಕೆಲಸಗಳು ಎಲ್ಲ ಪೆಂಡಿಂಗ್. ಆಮೇಲೆ ಮನೆಯವರಿಗೆ ತಿಂಡಿ ತೀರ್ಥ ಇಲ್ಲ ಅಂತ ಆಗಿಬಿಡ್ತದೆ. ಹೌದೋ ಅಲ್ವೋ? housewife ಅಂತ ಹೇಳಿದ ತಕ್ಷಣ ಹೌದಾ ಅಂತ ಕೇಳಲಿಕ್ಕೇನಿಲ್ಲ. ನಿಮ್ಮ ಹೆಂಡತಿಯ ಅಥವಾ ನಿಮ್ಮ ಮನೇಲಿ ಯಾರು ನಿಮಗೆ ಉಪಕಾರ ಮಾಡಿಕೊಡೋರು ಇದ್ದರೆ, ಅವರು ಒಂದು ದಿನ ಇಲ್ಲ ಅಂತ ಹೇಳಿದರೆ ಆಗ ನಿಮಗೆ ತಲೆ ಬಿಸಿ ಆಗುದಿಲ್ವಾ? ಹೌದೋ ಅಲ್ವೋ?